ನೋಡಿ, ಪಪ್ಪಾಯನ ಯಾವತ್ತೂ ಈ ಥರ ಹೆಚ್ಚಬೇಕು. ಎಲ್ರಿಗೂ ಬರುತ್ತೆ, ನಂದೇನು ವಿಶೇಷ ವೀಡಿಯೋ ಅಲ್ಲ. ಹೀಗೆ ಹೆಚ್ಚಿದ್ರೆ ಒಂದು ಕಡೆ ಸಿಹಿ ಇರುತ್ತೆ, ಈ ಕಡೆ ಸಿಹಿ ಬರುತ್ತೆ, ಈ ಕಡೆ ಸ್ವಲ್ಪ ಸಪ್ಪೆ ಬರುತ್ತೆ ಮೇಲೆ ತೊಟ್ಟಿರೋ ಭಾಗದಲ್ಲಿ. ಹಾಗಾಗಿ ನಾವು ಈ ಥರ ಉದ್ದ ಹೆಚ್ಚಿದ್ರೆ ಆವಾಗ ನಮಗೆ ಎರಡು ಕಡೆಯೂ ಸಿಹಿ ಕರೆಕ್ಟಾಗಿ ಸಿಗುತ್ತೆ. ಇಲ್ಲ ಒಬ್ರಿಗೆ ಸಿಹಿ ಸಿಗುತ್ತೆ, ಒಬ್ರಿಗೆ ಸಪ್ಪೆ ಸಿಗುತ್ತೆ. ನೋಡಿ ಎಷ್ಟು ಬೀಜ ಇದೆ. ಬೀಜ ಇರೋದು ತೊಗೊಂಡ್ರೆ ತುಂಬ ಒಳ್ಳೆಯದು, ಬೀಜ ಇಲ್ದಿರೋದು ತೊಗೊಂಡ್ರೆ ಚೆನ್ನಾಗಿರಲ್ಲ. ಬೀಜ ಇರೋದು ಸ್ವೀಟಾಗಿರುತ್ತೆ. ನಮಗೆ ಬೀಜ ತುಂಬ ಉಪಯೋಗಕ್ಕೆ ಬರುತ್ತೆ. ನಾವು ಸಣ್ಣವ್ರು ಇರಬೇಕಾದ್ರೆ ಇದನ್ನು ನುಂಗಿಸ್ತಾ ಇದ್ರು, ಜಂತುಳ ಹೋಗುತ್ತೆ ಅಂಥೇಳಿ ನುಂಗಿಸ್ತಾ ಇದ್ರು. ಆವಾಗ ಬೀಜನೇ ಸಿಗ್ತಾ ಇರಲಿಲ್ಲ, ತುಂಬ ಹುಡುಕ್ತಾಯಿದ್ರು. ಯಾರಾದರೂ ಒಂದು ಪಪ್ಪಾಯ ತಂದರೆ ಬೀಜ ಕೊಡಿ ಬೀಜ ಕೊಡಿ ಅಂತ ಹೇಳ್ತಾಯಿದ್ರು. ಆದರೆ ಇವಾಗ ಹೋಗ್ತಾರೆ, ಮಾತ್ರೆ ತರ್ತಾರೆ, ನುಂಗ್ತಾರೆ. ನೋಡಿ, ಬೀಜದಲ್ಲೂ ತುಂಬ ಮತ್ತು ತುಂಬ ತೆಗಿಬೇಡಿ, ಸ್ವಲ್ಪ ಸ್ವಲ್ಪ ಇಷ್ಟು ತೆಗೆದ್ರೆ ಸಾಕು. ನೋಡಿ, ಚಿಕ್ಕ ಮಕ್ಕಳಿಗೆ ಈ ಬೀಜ ನುಂಗ್ಸಿದ್ರೆ ಜಂತುಳ ಹೋಗುತ್ತೆ. ನೋಡಿ, ಪಪ್ಪಾಯ ತಂದಮೇಲೆ ಅದರಲ್ಲಿರೋ ಬೀಜನ ನುಂಗಿಸ್ರಿ, ಮಕ್ಕಳಿಗೆ ಹೋಗುತ್ತೆ. ಜಂತುಳ ಹೋಗಬೇಕು ಅಂತ ಅಂದರೆ ಇದರಲ್ಲಿರೋ ಬೀಜನ ಮಕ್ಕಳಿಗೆ ನುಂಗಿಸಿ, ತುಂಬ ಒಳ್ಳೆಯದು. ನಾವು ತುಂಬ ಆವಾಗ ಆಗಿನ ಕಾಲದವರಾದರೆ ಗೊತ್ತಿರುತ್ತೆ ಹೇಗೆ ಅಂತೇಳಿ. ಈಗಿನ ಕಾಲದ ಮಕ್ಕಳು ಹೋಗ್ತಾರೆ, ಒಂದು ಮಾತ್ರೆ ತೊಗೊಳ್ತಾರೆ, ನುಂಗ್ತಾರೆ. ಹಾಗೆ ನೋಡಿ ಎಷ್ಟು ಒಳ್ಳೆಯದು ಗೊತ್ತಾ ಪಪ್ಪಾಯ. ಪಪ್ಪಾಯ ತುಂಬ ಒಳ್ಳೆಯದು, ಶುಗರ್ ಇರೋರ್ಗಂತೂ ತುಂಬ ಒಳ್ಳೆಯದಿದು. ಒಬ್ರೊಬ್ರು ಶುಗರ್ ಜಾಸ್ತಿ ಆದಾಗ ಬೀಜ ಸಮೇತ ನುಂಗ್ತಾರೆ. ನನಗೆ ಪಪ್ಪಾಯ ಸ್ವಲ್ಪ ಗಟ್ಟಿ ಇದ್ದಾಗಲೇ ತಿನ್ನಬೇಕು, ತುಂಬ ಪಿಚ್ ಪಿಚ ಅಂದಾಗ ಚೆನ್ನಾಗಿರಲ್ಲ. ಮತ್ತು ಡಯಟ್ಗೂ ಅಷ್ಟೆ ತುಂಬ ಒಳ್ಳೆಯ ಹಣ್ಣಿದು, ಬೇಗ ಹಸ್ವಾಗಲ್ಲ ಇದು.